ದುಂಡಿ ಗಣಪತಿ ದುಂಡಿ ಗಣಪತಿಯ ಮಹತ್ವ. ದುಂಡಿ ಗಣಪತಿಯಲ್ಲಿ ಮೂವತ್ತೆರಡು ರೂಪಗಳಲ್ಲಿ ಇಪ್ಪತ್ತಾರನೆಯವ ಎಂದು ಹೇಳಲಾಗಿದೆ. ಗಣಪತಿಯ ಮೋಕ್ಷಕ್ಕೆ ಅಂತಿಮ ವಿಮೋಚನೆಗೆ ಮಾರ್ಗವನ್ನು ತೋರಿಸುತ್ತಾನೆ ಮತ್ತು ಆಧ್ಯಾತ್ಮಿಕ ಅಧ್ಯಯನದಲ್ಲಿ ಶ್ರೇಷ್ಠರಾಗಲು ಸಹಾಯ ಮಾಡುತ್ತಾನೆ. ಪುನರುಜ್ಜೀವನಗೊಳಿಸಬಹುದು ಅವರನ್ನು ಭಗವಾನ್ ದುಂಡಿ ಗಣಪತಿಯು ಕೆಂಪು ಬಣ್ಣದ ರಚನೆ ಹೊಂದಿದ್ದು, ನಾಲ್ಕು ಕೈಗಳನ್ನು ಹೊಂದಿದ್ದು, ಅದರಲ್ಲಿ ಮುರಿದ ದಂತ, ಕೊಡಲಿ, ರುದ್ರಾಕ್ಷಿ ಮಣಿಗಳನ್ನು ಮತ್ತು ಮಾಲೆ, ಅಮೂಲ್ಯ ಕಲ್ಲುಗಳ ಪಾತ್ರೆಯಾದ ರತ್ನ ಕಂಬಗಳನ್ನು ಹಿಡಿದಿದ್ದಾನೆ. ರತ್ನ ಕಂಬವು ಪರಮ ಪ್ರಜ್ಞೆಯ ಅಮೂಲ್ಯ ಅಂಶವನ್ನು ಪ್ರತಿನಿಧಿಸುತ್ತದೆ ಮತ್ತು ತನ್ನ ಉತ್ಕಟ ನಿಷ್ಠಾವಂತ ಭಕ್ತರನ್ನು ರಕ್ಷಿಸುವ ಭಗವಂತನ ಸಂಕಲ್ಪವನ್ನು ಸಹ ಸೂಚಿಸುತ್ತದೆ. ಇದನ್ನು ಕಾಶಿ ಗಣಪನೆಂದು ಕರೆಯುತ್ತಾರೆ. ಬೃಹದಾಕಾರದ ದೇಹವುಳ್ಳವನಾಗಿಯೂ ತನ್ನ ನಾಲ್ಕು ಕೈಗಳಲ್ಲಿ ತನ್ನ ದಾಡೆ, ಅಕ್ಷರಮಾಲೆ, ಸಣ್ಣ ಕೊಡಲಿ, ರತ್ನ ಪಾತ್ರೆಗಳನ್ನು ಹೊಂದಿರುವನು. ಲಕ್ಷ್ಮೀ ಕಟಾಕ್ಷದಿಂದ ನವನಿಧಿಗಳನ್ನು ಹೊಂದಿರುವ ಕುಬೇರನಿಗೆ ಇಷ್ಟದೇವತೆಯಾಗಿರುವ ಮಂಗಳಮೂರ್ತಿ ಕುಬೇರನು ಸ್ವಾಮಿಯು ಕೈಯಲ್ಲಿ ಹಿಡಿದಿರುವ ರತ್ನಪಾತ್ರೆಯಲ್ಲಿ ಸನ್ನಿಧಾನವನ್ನು ನೀಡಿರುತ್ತಾನೆ. ಆದ್ದರಿಂದ ಈ ದುಂಡಿ ಗಣಪತಿಯನ್ನು ಆರಾಧನೆಯಿಂದ ಅಷ್ಟೈಶ್ವರ್ಯವು ಪ್ರಾಪ್ತಿಯಾಗುತ್ತದೆ. ಮುಕ್ತಿ ಪ್ರಸಾದವನ್ನು ನೀಡುತ್ತಾನೆ. ರಕ್ತವರ್ಣದಿಂದ ಶೋಭಿಸುವ ಸ್ವಾಮಿಯು ಉತ್ತರ ಆಷಾಢ ನಕ್ಷತ್ರದವರು ಪೂಜಿಸಬೇಕು. ದೈವ ನಂಬಿಕೆ ಮತ್ತು ಮಾತೃ ಪಿತೃಗಳ ವಾತ್ಸಲ್ಯ ಸಕಲ ವಿವಾದಗಳ ಗೂಢ ವಿದ್ಯೆಗಳಲ್ಲಿ ತಿಳಿಸುವ ಈ ದುಂಡಿ ಗಣಪತಿಯನ್ನು ಉತ್ತರ ಆಷಾಢ ನಕ್ಷತ್ರದವರು ಪೂಜಿಸಬೇಕು. ಮೊದಲು ಚೋರ ಗಣಪತಿಯನ್ನು ಪೂಜಿಸಿ, ನಂತರ ಐದು ಗಣಪತಿಯನ್ನು ಪೂಜಿಸಿ, ಆಮೇಲೆ ಉತ್ತರ ಆಷಾಢ ನಕ್ಷತ್ರದವರು ದುಂಡಿ ಗಣಪತಿಯನ್ನು ಪೂಜಿಸಬೇಕು. ಇದು ಇರುವುದು ಕೇರಳ ರಾಜ್ಯದ ಶ್ರೀ ಚೊಚ್ಚಾನಿಕರೈ ಭಗವತಿ ಅಮ್ಮೆ ಗುಡಿಯಲ್ಲಿ ಹತ್ತಿರ ಇದೆ. ಗ್ರಹ ಶಾಂತಿ, ಗುರು ಶನಿ ಹಾಗೂ ರಾಹು ಕೇತು ಶಾಂತಿಗೆ ಈ ಗಣಪತಿಯನ್ನು ಪೂಜಿಸಬೇಕು. ಮಂತ್ರ ಅಕ್ಷರಮಾ ಅಕ್ಷಮಾಲಾ ಕುಟಾರಂ ಚ ರತ್ನಪಾತ್ರಂ ಸದ್ಭಕ್ತಂ ದತ್ತೈಕರೈ ವಿಘ್ನರಾಜೋ ದುಂಡಿನಾಮುದೇಸ್ತೆನಂ ಈ ಗಣಪತಿಯ ಮಂತ್ರ. ಈ ಗಣಪತಿಯ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಕೊಟ್ಟಿರುತ್ತೇನೆ. ಈಗ ದ್ವಿಮುಖ ಗಣಪತಿ. ದ್ವಿಮುಖ ಗಣಪತಿಯನ್ನು ಮೂವತ್ತೆರಡನೇ ರೂಪಗಳಲ್ಲಿ ಇಪ್ಪತ್ತೇಳನೇ ಎಂದು ಹೇಳಲಾಗಿದೆ. ದ್ವಿಮುಖ ಎಂಬ ಎರಡು ಪದ ಎರಡು ಪದದ ಸಂಯೋಜನೆಯನ್ನು ಸೂಚಿಸುತ್ತದೆ. ದ್ವಿ ಸಂಖ್ಯೆ ಎರಡನ್ನು ಸೂಚಿಸುತ್ತದೆ. ಮುಖ ಎಂದರೆ ಮುಖ, ಎರಡು ಮುಖವುಳ್ಳ ಗಣಪತಿ ಎಂದು. ಭಗವಂತನು ಎರಡನ್ನು ಮಾತ್ರವಲ್ಲದೆ ಎಲ್ಲಾ ದಿಕ್ಕುಗಳನ್ನು ನೋಡಬಲ್ಲರು. ಅವರು ನೀಲಿ ಹಸಿರು ಬಣ್ಣ ಹೊಂದಿದ್ದು ಮತ್ತು ಕೆಂಪು ರೇಷ್ಮೆ ಉಡುಪನ್ನು ಧರಿಸುತ್ತಾನೆ. ಆದರೆ ಚೆನ್ನಾಗಿ ಅಲಂಕರಿಸಲ್ಪಟ್ಟ ರತ್ನಖಚಿತ ಕಿರೀಟವು ಅವರ ತಲೆಯ ಮೇಲೆ ಅಲಂಕರಿಸುತ್ತದೆ. ನಾಲ್ಕು ಕೈಗಳನ್ನು ಹೊಂದಿದ್ದು ತಮ್ಮ ಪ್ರಮುಖ ಬಲಗೈಯಲ್ಲಿ ಮುರಿದ ದಂತ ಮತ್ತು ರಕ್ಷಣೆಯ ಭರವಸೆ ನೀಡುತ್ತದೆ. ಆನೆ ಮುಖದ ಭಗವಂತನು ಆನೆಯ ಮುಳ್ಳು ಮತ್ತು ಪಾಶ ರತ್ನ ಕಂಬಗಳನ್ನು ಹೊಂದಿದ್ದಾನೆ. ರತ್ನ ಕಿರೀಟ ತನ್ನ ಎರಡು ಕೈಗಳಲ್ಲಿ. ಶ್ರವಣ ನಕ್ಷತ್ರದವರು ಈ ಗಣಪತಿಯನ್ನು ಪೂಜಿಸಬೇಕು. ಮೊದಲು ಚೋರ ಗಣಪತಿಯನ್ನು ಪೂಜಿಸಿ, ನಂತರ ಐದು ಗಣಪತಿಯನ್ನು ಪೂಜಿಸಿ, ಆಮೇಲೆ ಶ್ರವಣ ನಕ್ಷತ್ರದವರು ದ್ವಿಮುಖ ಗಣಪತಿಯನ್ನು ಪೂಜಿಸಬೇಕು. ಇದು ಇರುವುದು ಹಿಮಾಚಲ ಪ್ರದೇಶದ ಶ್ರೀ ನಾರಾಯಣ ದೇವಾಲಯ ಬರಿ ಬರದಿ ಬರದಿ ಕ್ಷೇತ್ರ. ಇದರ ಫಲ ಜ್ಞಾನ, ತೀಕ್ಷ್ಣ ದೃಷ್ಟಿ, ಕೀರ್ತಿ. ದ್ವಿಮುಖ ಗಣಪತಿಯನ್ನು ಶ್ರವಣ ನಕ್ಷತ್ರದವರು ಪೂಜಿಸುವುದರಿಂದ ವಿದ್ಯಾಪ್ರಾಪ್ತಿ, ಕೀರ್ತಿ ಪ್ರಾಪ್ತಿ, ಬಹಳಷ್ಟು ಉತ್ಸಾಹ, ಸಜ್ಜನಿಕೆ, ಜೀವನದಲ್ಲಿ ಸಾಗಿಸಲು ಬಾಣಗಳಂತೆ ತನ್ನ ಕಣ್ಣಿನ ತೀಕ್ಷ್ಣತೆಯನ್ನು ಹೊಂದಲು ಶ್ರವಣ ನಕ್ಷತ್ರದವರು ದ್ವಿಮುಖ ಗಣಪತಿಯನ್ನು ಪೂಜಿಸಬೇಕು. ಗ್ರಹ ಶಾಂತಿ, ಶನಿ ಗ್ರಹ ಶಾಂತಿಗೆ ಈ ಗಣಪತಿಯನ್ನು ಪೂಜಿಸಬೇಕು. ಈ ಗಣಪತಿಯ ಮಂತ್ರ ಸ್ವದಂತ ಪಾಶಾಂಕುಶರತ್ನಪಾತ್ರಂ ಕರೈರ್ದಧಾನ ಹರಿನೀಲಗಾತ್ರಂ ರಕ್ತಾಂಕುಶೋ ರತ್ನಕಿರೀಟಮಾಲಿ ಭೂತ್ಯೈ ಸದಾ ಮೇ ದ್ವಿಮುಖ ಗಣೇಶ. ಈ ದ್ವಿಮುಖ ಗಣಪತಿಯನ್ನು ಶ್ರವಣ ನಕ್ಷತ್ರದವರು ಪ್ರೀತಿಸ್ ಪೂಜಿಸುವುದರಿಂದ ವಿದ್ಯಾಪ್ರಾಪ್ತಿ, ಕೀರ್ತಿ, ಯಶಸ್ಸು ಎಲ್ಲದರಲ್ಲೂ ಯಶಸ್ಸು ಸಿಗುತ್ತದೆ. ಈ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಕೊಟ್ಟಿರುತ್ತೇನೆ. ಮುಂದಿನ ನಕ್ಷತ್ರಗಳ ಮಂತ್ರವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಈ ಮಂತ್ರವನ್ನು ಹೇಳುವ ಶ್ರವಣ ನಕ್ಷತ್ರವು ಮೊದಲು ಚೋರ ಗಣಪತಿಯನ್ನು ಪೂಜಿಸಿ, ನಂತರ ಐದು ಗಣಪತಿಯನ್ನು ಪೂಜಿಸಿ, ಆಮೇಲೆ ದ್ವಿಮುಖ ಗಣಪತಿಯನ್ನು ಪೂಜಿಸಬೇಕು. ಈ ಪೂಜೆ ತಿಳಿಯಬೇಕಂದರೆ ಚೋರ ಗಣಪತಿ ಮತ್ತು ದಿ ಐದು ಗಣಪತಿಯ ಮಂತ್ರವನ್ನು ಹಿಂದಿನ ವಿಡಿಯೋದಲ್ಲಿ ಇದೆ, ಅದನ್ನು ನೋಡ ನೋಡಬಹುದು ನೀವು.